ಬಹುನಿರೀಕ್ಷಿತ ಹಳದಿ ಮಾರ್ಗದ ಮೆಟ್ರೋ ಓಪನ್. ಪ್ರಧಾನಿ ಮೋದಿಯಿಂದ ಮೆಟ್ರೋಗೆ ಹಸಿರು ನಿಶಾನೆ. ನಾಳೆಯಿಂದ 20 ನಿಮಿಷಕ್ಕೊಂದು ಮೆಟ್ರೋ ಸಂಚಾರ. ಬೆಂಗಳೂರಿನಲ್ಲಿ ವಿವಿಧ ಯೋಜನೆಗಳಿಗೆ ಗ್ರೀನ್ ಸಿಗ್ನಲ್. ಇನ್ನೊಂದು ಹಂತದ ಯೋಜನೆಗೆ ಮೋದಿ ಶಂಕುಸ್ಥಾಪನೆ. ಹೊಸಹಳ್ಳಿ ಕಡಬಗೆರೆ ಮಾರ್ಗಕ್ಕೆ ನಮೋ ಅಡಿಗಲ್ಲು. ಪ್ರಧಾನಿ ಮೋದಿ ಜೊತೆ ಡಿಕೆಶಿ ಪಿಸು ಮಾತು. ಸಿದ್ದರಾಮಯ್ಯ ಭಾಷಣದ ವೇಳೆ ಡಿಕೆಶಿ ಮೋದಿ ಮಾತು. ನಮೋಗೆ ಲೆಟರ್ ಕೊಟ್ಟು ಡಿಸಿಎಂ ಸೀಕ್ರೆಟ್ ಟಾಕ್. ನಾಳೆಯಿಂದ ವಿಧಾನಸಭೆ ಅಧಿವೇಶನ ಆರಂಭ. ಸದನಕ್ಕೂ ಮೊದಲು ಪ್ರತಿಭಟನೆ ನಡೆಸೋಕೆ ವಿಪಕ್ಷಗಳ ನಿರ್ಧಾರ. ಗಾಂಧಿ ಪ್ರತಿಮೆ ಎದುರು ಧರಣಿ ಮಾಡ್ತೇವೆ ಎಂದ ಅಶೋಕ್. ರಾಜ್ಯದಲ್ಲಿ ಮುಂದುವರಿದ ಮಳೆಯ ಆರ್ಭಟ. ಬೆಂಗಳೂರು ಸೇರಿ ಹಲವೆಡೆ ಬಿರುಗಾಳಿ ಸಹಿತ ವರುಣಾರ್ಭಟ. ಹವಾಮಾನ ಇಲಾಖೆ ಅಧಿಕಾರಿ ಸಿಎಸ್ ಪಾಟೀಲ್ ಮಾಹಿತಿ.